ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರಿಸ್ತಾ ಇರೋದು ನಂಜನಗೂಡಲ್ಲಿ ನಾವು ಸ್ಟಾರ್ಟಿಂಗ್ ಮೊದಲು ಹೋಗೋದೇ ಕಪಿಲಾ ನದಿ. ಅಲ್ಲಿ ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ಸ್ನಾನ ಮಾಡೋರು ಸ್ನಾನ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾರೆ. ನಾವು ಬಸ್ಸಿಂದ ಹೋದರೂ ಕಾರಿಂದ ಹೋದರೂ ಮೊದಲು ಇಳಿಯೋದು ಅಲ್ಲೇ ನದಿ ಹತ್ರನೇ. ಇದು ನೋಡಿ, ನದಿ ಹತ್ರ ಹೋಗಬೇಕಾದ್ರೆ ಶಿವಂದು ಮೂರ್ತಿ ಇದೆ. ಇದು ನೋಡಿ, ನಾವು ದೇವಸ್ಥಾನಕ್ಕೆ ಹೋಗೋ ದಾರಿ ಇದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಶಿಖರ, ಅದೇ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನ. ಕರ್ನಾಟಕದಲ್ಲೇ ಅತಿ ದೊಡ್ಡದಾಗಿರೋ ದೇವಸ್ಥಾನ ಇದು ಇದೆ ನೋಡಿ. ನಮ್ಮದು ಶ್ರೀಕಂಠೇಶ್ವರ ದೇವಸ್ಥಾನದ ಶಿಖರ ಹೇಗಿದೆ, ತುಂಬ ಚೆನ್ನಾಗಿದೆ. ದೊಡ್ಡದಾಗಿರೋ ದೇವಸ್ಥಾನ, ತುಂಬ ಹಳೆ ಕಾಲದ್ದು. ಇಲ್ಲಿ ಎಲ್ಲ ರಾಜರುಗಳದ ವಾಸ್ತುಶಿಲ್ಪಗಳಿದೆ. 9ನೇ ಶತಮಾನದಲ್ಲೇ ನಮ್ಮ ಇವರು ಚೇಳರು, ಗಂಗರು, ವಿಜಯನಗರ ಸಾಮ್ರಾಜ್ಯರೆಲ್ಲ ಬರ್ತಾರಲ್ಲ, ಅವರೆಲ್ಲ ಕೆತ್ತಿರೋ ವಾಸ್ತುಶಿಲ್ಪಗಳಿದ್ದಾವೆ ಇದರಲ್ಲಿ. ಇದೆಲ್ಲ ನೋಡಿ ಅವರು ಕೆತ್ತಿರೋ ವಾಸ್ತುಶಿಲ್ಪಗಳು, ಹಾಗೆ ಒಂದೊಂದು ಮೂರ್ತಿಗಳು. ಎಷ್ಟಾಗುತ್ತೆ ಅಷ್ಟನ್ನು ನಾನು ವೀಡಿಯೋ ಮಾಡಿದ್ದೀನಿ. ಒಳಗಡೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ದೇವರ ಹತ್ರ ಎಲ್ಲ ಅಲೌ ಇರಲಿಲ್ಲ. ಹಾಗಾಗಿ ಇದೆಲ್ಲ ನೋಡಿ ನಮ್ಮ ಹಾಗೆ ಮೈಸೂರು ಮಹಾರಾಜರು ಕೆತ್ತಿರೋ ವಾಸ್ತುಶಿಲ್ಪನೂ ಇದೆ. ಒಂದೊಂದು ಕಂಬಗಳು, ಈ ಗಿರಿಜಾ ಮೂರ್ತಿ, ಎಲ್ಲ ದೇವರ ಮೂರ್ತಿಗಳನ್ನು ಕೆತ್ತಿರೋದು. ಜಾಸ್ತಿ ವಿಜಯನಗರ ಸಾಮ್ರಾಜ್ಯದವರು ಕೆತ್ತಿರೋ ವಾಸ್ತುಶಿಲ್ಪನೇ ಜಾಸ್ತಿ ಇರೋದು. ಆಮೇಲೆ ಒಳಗಡೆನೆ 4 ದೇವರುಗಳಿದ್ದಾವೆ. ಗಣೇಶ, ದಕ್ಷಿಣ ಇದಂತ, ಮತ್ತು ಪಾರ್ವತಿದು ಎಲ್ಲ ಒಳಗಡೆನೆ 4 ದೇವರುಗಳನ್ನು ನೋಡ್ಕೋಬೋದು. ತುಂಬ ಚೆನ್ನಾಗಿರೋದು. ತುಂಬ ಎಲ್ಲರೂ ಒಂದ್ಸರಿ ಬಂದು ಹೋಗಿ. Thank you.